ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ ಇಪ್ಪತ್ತೇಳು. ಮೈಸೂರಿನ ಖಾಸಗಿ ಹೋಟೆಲ್ನ ಸಭಾಂಗಣದಲ್ಲಿ ರಂಗಸ್ವಾಮಿ ರವರ ನೇತೃತ್ವದಲ್ಲಿ ಬಿ.ಸೋಮಶೇಖರ್ ಅಭಿಮಾನಿ ಬಳಗದ ವತಿಯಿಂದ ಪ್ರಮುಖ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಸುಮಾರು ಐನೂರಕ್ಕೂ ಹೆಚ್ಚು ದಲಿತ ಮುಖಂಡರು ಭಾಗವಹಿಸಿದ್ದರು.
ಈಗ ಶ್ರೀನಿವಾಸ ಪ್ರಸಾದ್ ಅವರು ರಿಪೇ ರಿಟೈರ್ ಆಗ್ತಾ ಇದ್ದಾರೆ. ಇವರು ಎರಡು ಸಾರಿ ಎಂ ಪಿ ಆಗಿ ಒಳ್ಳೆ ಕೆಲಸ ಮಾಡಿ ತೀರ್ಕೊಂಡ್ರು. ಈಗ ಯಾರು ನಮಗೆ ಸೂಕ್ತವಾದಂಥ ಅಭ್ಯರ್ಥಿ ಇಲ್ಲ. ಮಾದೇವಪ್ಪನವರು ಸೀನಿಯರ್ ಇದ್ದಾರೆ, ಅವರು ಮಂತ್ರಿ ಆಗಿದ್ದಾರೆ. ಈಗ ನೀವು ಕಾಂಗ್ರೆಸ್ನಲ್ಲಿದ್ದೀರಿ, ನೀವೇ ಬಂದರೆ ಸೂಕ್ತ ಅಂತೇಳಿ ಎಲ್ಲ ಜನರು ಬಹಳ ಪ್ರೀತಿಯಿಂದ ಬೆಂಬಲ ಕೊಟ್ಟರು. ಅದು ಬಹಳ ಸಂತೋಷ ಪಡ್ತೀನಿ ನಾನು. ಟಿಕೆಟ್ ಸಿಗದೇ ಇರ್ಬೋದು, ಟಿಕೆಟ್ ಕೊಡೋಕೆ ನಾನು ಹೇಳಿದಾಗೆ ಜನ ತೀರ್ಮಾನ ಮಾಡೋದಿಲ್ಲ, ಲೀಡರ್ಗಳು ತೀರ್ಮಾನ ಮಾಡೋದು. ಜನ ತೀರ್ಮಾನ ಮಾಡಿದ್ರೆ ನಂದಾಗ್ತಾ ಇತ್ತು. ಆದರೆ ಅದು ಈ ಪ್ರಜಾಪ್ರಭುತ್ವ ಎಷ್ಟು ಬದಲಾವಣೆ ಆಗಿದೆ ಅಂದರೆ, ದುಡ್ಡಿನ ಹಿಂದೆ ಹೋಗಿದೆ ಪ್ರಜಾಪ್ರಭುತ್ವ. ಆ ದುಡ್ಡು ಲೀಡರ್ಗಳ ಮುಂದೆ ಹಿಂದೆ ಹೋಗಿದೆ, ಜಾತಿ ಹಿಂದೆ ಹೋಗಿದೆ, ಅನೇಕ ಬದಲಾವಣೆಗಳಾಗಿದೆ. ನಾವು ಸ್ವಲ್ಪ ತತ್ವ, ಸಿದ್ಧಾಂತ, ಮೌಲ್ಯಗಳು, ಪ್ರಾಮಾಣಿಕತೆ ಇಟ್ಕೊಂಡಿರ್ತಕ್ಕಂಥವ್ರು ಬಹಳ ಕಡಿಮೆ. ಅದಕ್ಕೆ ಇಡೀ ದೇಶದಲ್ಲಿ ಇಂಥ ವ್ಯವಸ್ಥೆ ಆಗಿರುವಾಗ ಚಾಮರಾಜನಗರ ಒಂದೆಲ್ಲ ಆಗಿದೆ ಅಂತೇನು ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಈಗ ನೀವೆಲ್ಲ ಪ್ರಯತ್ನ ಮಾಡಿದ್ದೀರಿ. ಅದಕ್ಕೆ ನಾನೇ ಇವ್ರಿಗೆ ಸಲಹೆ ಕೊಟ್ಟೆ, ನಮ್ಮ ಜೊತೆಗೆ ಯಾರ್ಯಾರು ಕೆಲಸ ಮಾಡಿದ್ದಾರೆ ನಿರ್ಭೀತಿಯಿಂದ, ಸೋಮಶೇಖರ್ ಟಿಕೆಟ್ ಸಿಗಬೇಕು, ಕೊಡಿಸ್ಬೇಕು ಅಂತ ಹೋರಾಟ ಮಾಡಿದ್ದಾರೆ. ಟಿಕೆಟ್ ಬೇರೆಯವರು ಒಬ್ಬರಿಗೆ ತೀರ್ಮಾನ ಆಗಿದೆ. ಈಗ ಅವರೆಲ್ಲರಿಗೂ ಒಂದು ಕರೆಸಿ ಒಂದು thanks ಹೇಳೋಣ, ಅವ್ರಿಗೆ ಒಂದು ಊಟ ಮಾಡಿಸೋಣ, ಕಳ್ಸೋಣ ಅಂತ ಹೇಳಿದ ಮೇಲೆ ಒಂದು ಸಭೆ ಕರೆದಿದ್ದೀನಿ. ಆದ್ರೂ ನಿನ್ನೆ ರಾತ್ರಿ ತೀರ್ಮಾನ ಮಾಡಿದ್ದು, ಇವತ್ತು ಇಷ್ಟು ಜನ ಬಂದಿದ್ದೀರಿ, ಬಹಳ ಸಂತೋಷ. ನಿಮ್ಮ ನಿಮ್ಮೆಲ್ರಿಗೂ ನಾನು ನನ್ನ ಅಭಿನಂದನೆ, ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ನಾನು ಟಿಕೆಟ್ ಸಿಗದೇ ಇರ್ಬೋದು, ಆದರೆ ನಾನು ಇರೋ ತನಕ ನಿಮ್ಮ ಸೇವೆಯನ್ನು ನನ್ನ ಕೈಲಾದಷ್ಟು ಮಾಡ್ತೀನಿ. ಅದನ್ನು ಮಾತ್ರ ನೀವು ಅಧಿಕಾರದಲ್ಲಿ ಇರಲಿ ಇಲ್ಲದೇ ಇರಲಿ, ನನಗೆ ಎಷ್ಟು ನಡೀತದೋ ಅದನ್ನು ಖಂಡಿತವಾಗಿ ನಾನು ಇರೋ ತನಕ ನಾನು ಖಂಡಿತ ಮಾಡ್ತೇನೆ. ನಾನು ಸಂಪರ್ಕ ನಿಮ್ಮ ಸಂಪರ್ಕ ಸಂಪರ್ಕದಲ್ಲಿ ಇರ್ತೀನಿ. ನಾನು ಅಧಿಕಾರ ಇಪ್ಪತ್ತು ವರ್ಷದಿಂದ ಅಧಿಕಾರ ಇಲ್ಲ, ಆದರೂ ನಾನೇನು ಕೆಟ್ಟೋಗಿಲ್ಲ. ಆ ನೈತಿಕ ಶಕ್ತಿ ನನಗಿದೆ. ಒಂದು ನೋವಾಗಿದೆ ಅಂತಂದರೆ, ನಮ್ಮ ಜೊತೆಗಿದ್ದಂಥ ಲೀಡರ್ಗಳು ಬಹುಶಃ ನನ್ನ ವ್ಯಕ್ತಿತ್ವ ಗೊತ್ತಿದ್ದೇ ತಪ್ಪಿಸಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ. ಈ ಕಾರಣ ಎಲ್ರಿಗೂ ನಿಮ್ಗೆ ಗೊತ್ತಿದೆ, ಒಬ್ಬ ದಲಿತ ನಾಯಕತ್ವ ಬೆಳಿಬೇಕು ಅಂತಂದ್ರೆ ದಲಿತರಿಂದನೇ ಬೆಳಿಬೇಕು ಹೊರತು ಬೇರೆ ಬೇರೆಯವರು ಬೆಳೆಸೋದಿಲ್ಲ.
ಅಲ್ಲಿ ಅವ್ರ ನಾಯಕತ್ವ ಇದ್ದಾಗ ಸಾಧ್ಯ, ಆದರೆ ಅವರೇ ಕೈ ತಪ್ಪಿಸ್ಬಿಟ್ಟಾಗ ಏನು ಮಾಡೋಕ್ಕಾಗಲ್ಲ. ನಾನು ಎರಡು ಮೂರು ಸಾರಿ ಖರ್ಗೆ ಅವ್ರನ್ನೂ ಭೇಟಿ ಮಾಡಿ ಕೇಳ್ಕೊಂಡಿದ್ದೀನಿ, ಸಿದ್ದರಾಮಯ್ಯನವ್ರನ್ನೂ ಭೇಟಿ ಮಾಡಿ ಕೇಳ್ಕೊಂಡಿದ್ದೀನಿ, ಮಾದೇವಪ್ಪನವ್ರನ್ನೂ ಕೇಳಿದ್ದೀನಿ, ಎಲ್ಲರನ್ನೂ ಕೇಳಿದ್ದೀನಿ. ಯಾರಿಂದನೂ ಸಕಾರಾತ್ಮಕವಾದಂಥ ಒಂದು ಪ್ರತಿಕ್ರಿಯೆ ಬರಲಿಲ್ಲ. ನೋಡೋಣ ಮಾಡೋಣ ಹಾಗೆ ಹೋಗಿದೆ. ಈಗ ಕಾಂಗ್ರೆಸ್ ಪಕ್ಷದಲ್ಲೇ ನಾವೆಲ್ಲ ಇದ್ದೀವಿ. ನಾನು ಮೂಲಭೂತವಾಗಿ ನಮ್ಮ ಬಿ ಜೆ ಪಿಯ ಆಡಳಿತವನ್ನು, ಬಿ ಜೆ ಪಿಯ ಒಂದು ನಡವಳಿಕೆಯನ್ನು, ಅವರ ಸಿದ್ಧಾಂತವನ್ನು ಸಂಪೂರ್ಣವಾಗಿ ವಿರೋಧ ಮಾಡಬೇಕು ಅಂತಕ್ಕಂಥದ್ದೇ ನನ್ನ ಒಂದು ರಾಜಕೀಯ ಆಸೆ. ಆ ದಿಕ್ಕಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ಈಗ ಅನೇಕ ಜನರು ನನ್ನ ಬಗ್ಗೆ ಪ್ರೀತಿ ಇಟ್ಟು ಅಭಿಮಾನದಿಂದ ಹೇಳಿದ್ದೀರಿ, ನೀವು ಇಂಡಿಪೆಂಡೆಂಟ್ ಆಗಿ ನಿಲ್ಲಬೇಕು ಅಂತ. ಅದರ ಸಾಧಕ ಬಾಧಕಗಳನ್ನ ಯೋಚನೆ ಮಾಡಬೇಕಾಗಿತ್ತು. ಅದಕ್ಕೆ ಬೇಕಾದಷ್ಟು ಅಳತೆಗೋಲುಗಳಿವೆ, ಅದನ್ನೆಲ್ಲ ನೋಡಬೇಕಾಗತ್ತೆ. ನಾನು ಒಂದು ಆಶ್ವಾಸನೆ ಕೊಡ್ತೇನೆ, ನಿಮ್ಮೆಲ್ಲರ ಒಂದು ಅಭಿಮಾನ ಇದ್ರೆ, ಇನ್ನೂ ಬಹಳ ಜನ ಇದ್ದಾರೆ ಅಭಿಮಾನದಲ್ಲಿ. ಯಾಕಂದರೆ ಅದು ನನ್ನ ನಲವತ್ತು ನಲವತ್ತೈದು ವರ್ಷಗಳ ರಾಜಕೀಯ ಜೀವನ, ಆಡಳಿತ ವೈಖರಿ, ನನ್ನ ದೂರದೃಷ್ಟಿತನ, ಇದನ್ನ ನೋಡಿ ನೀವೆಲ್ಲ ಮುಂದೆ ಬಂದಿದ್ದೀರಿ. ನನ್ನಿಂದ ವೈಯಕ್ತಿಕವಾಗಿ ಯಾರು ಸಹಾಯ ಪಡ್ಕೊಳ್ಳದೇ ಇರ್ಬೋದು, ಆದರೆ ನನ್ನ ಯೋಜನೆಗಳಿಂದ, ಕಾರ್ಯಕ್ರಮಗಳಿಂದ ನೀವು ಮೆಚ್ಚುಗೆ ವ್ಯಕ್ತ ಮಾಡಿ ಒಬ್ರಿಗಾಗದೇ ಇರೋದನ್ನ ಸಾವಿರಾರು ಜನಕ್ಕೆ ಮುಂದಿನ ಪೀಳಿಗೆಗೆ ಅನುಕೂಲ ಆಗ್ತಕ್ಕಂಥ ಯೋಜನೆಗಳನ್ನು ಮಾಡಿದ್ದೀರಿ ಅಂತಲೇ ಆ ವಿಚಾರಗಳಲ್ಲಿ ನಮ್ಮ ಪ್ರೊಫೆಸರ್ ಮಹೇಶ್ ಅವರು ಹೇಳಿದ್ದಾರೆ, ರಂಗಸ್ವಾಮಿ ಅವರು ಹೇಳಿದ್ದಾರೆ, ಬಹಳ ಜನಕ್ಕೆ ಗೊತ್ತಿದೆ ನೀವೆಲ್ಲ. ಅದೆಲ್ಲ ನಿಮಗೆ ಬಿಟ್ಟದ್ದು, ನಾವು ಪ್ರಯತ್ನ ಮಾಡೋಣ. ಯಾಕೆಂದ್ರೆ ಪಕ್ಷ ಬಿಟ್ಟು ಯಾವುದು ಕೆಲಸ ಮಾಡಬಾರ್ದು. ಯಾಕೆಂದ್ರೆ ಪಕ್ಷ ಬಿಟ್ಟು ಕೆಲಸ ಮಾಡಬೇಕಾದ್ರೆ ಇನ್ನು ಚಿಕ್ಕ ವಯಸ್ಸೇನಿಲ್ಲ, ಐವತ್ತು ಐವತ್ತೈದು ವರ್ಷ ಆಗಿದ್ದೀರೆ ಇನ್ನೊಂದು ಇಪ್ಪತ್ತು ವರ್ಷ ಹೋರಾಟ ಮಾಡೋಣ ಅನ್ಬೋದು. ಎಪ್ಪತ್ತರ ಮೇಲಾಗಿರೋದ್ರಿಂದ ಪರೀಕ್ಷೆ ಮಾಡೋದಕ್ಕೆ, ಪ್ರಯೋಗ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ನೀವು ಅದೇ ಅಭಿಪ್ರಾಯ ಇಟ್ಕೊಂಡಿದ್ದೀರಿ. ನಾನು ಈ ಇಷ್ಟದಲ್ಲೂ ಈ ಒಂದು ಗಟ್ಟಿಮುಟ್ಟಾಗಿ ಕೆಲಸ ಮಾಡ್ತೇನೆ ಅಂತ ಹುಮ್ಮಸ್ಸಿದೆಯಲ್ಲ, ಅದೊಂದು ಅವಕಾಶ ಸಿಕ್ಕಬೇಕಾಗಿತ್ತು, ಸಿಕ್ಕಿಲ್ಲ. ಆದರೆ ಅದನ್ನ ನಿರಾಶೆ ಪಡದೆ ಇನ್ನು ಮುಂದೆ ಅಧಿಕಾರ ಇಲ್ಲದೇನೆ ಏನು ಮಾಡ್ಬೋದು ಅದನ್ನು ನಾನು ಖಂಡಿತ ಮಾಡ್ತೇನೆ. ನಿಮ್ಮ ಸಂಪರ್ಕದಲ್ಲಿ ಇಟ್ಕೊಳ್ತೇನೆ. ನಿಮ್ಮೆಲ್ಲರ ಸಹಕಾರದಿಂದ ಒತ್ತಡ ತಂದು ಯಾವ್ಯಾವ ಬೇರೆ ಬೇರೆ ಅವಕಾಶಗಳನ್ನ ದೊರಕಿಸ್ಕೊಡ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ನಾನು ಕೇಳ್ತೇನೆ. ಇದ್ರ ಬಗ್ಗೆ ಇನ್ನೊಂದಷ್ಟು ಜನ ಚರ್ಚೆ ಮಾಡಿ ಅಭಿಪ್ರಾಯಗಳನ್ನು ಪಡೆದು ನಾನು ಒಂದು ತೀರ್ಮಾನವನ್ನು ಮಾಡೋಣ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.